ಬೆಂಗಳೂರಲ್ಲಿ ಸೈಟು ಮತ್ತೆ ಜಾಗವನ್ನ ಖಾಲಿ ಬಿಡಬೇಡಿ. ಡೆವಲಪ್ಮೆಂಟ್ ಅನ್ನ ಮಾಡಿ ಪಂಚಾಯತಿ ಖಾತೆ ಮಾಡಿಸ್ಕೊಡ್ತೀನಿ, DC conversion ಆಗಿದೆ, BF approval ಆಗಿದೆ, ಇಲ್ಲ ಯಾವ್ದೋ ಒಂದು ಯೋಜನಾ ಪ್ರಾಧಿಕಾರ ಇದಾಗಿದೆ, ಬರೀ ಬೋಗಸ್ ಗಳನ್ನ ಮಾಡಿ. ಜಾಗ ತಮ್ಮ ಹೆಸರಿನಲ್ಲಿ ಸೈಟ್ ಇದೆ, ತನ್ನ ಹೆಸರಿನಲ್ಲಿ ಮನೆಗಳನ್ನ ಕೊಡಿಸ್ಕೊಂಡು ಆರಾಮಾಗಿದ್ದಾರೆ, ಆದ್ರೆ ತಮ್ಮ ಹೆಸರಿಗೆ ಈ ಖಾತೆಗಳಾಗ್ತಾ ಇಲ್ಲ. ಎಲ್ಲ ಡಬಲ್ ರಿಜಿಸ್ಟ್ರೇಷನ್. ಅಗ್ರಿಮೆಂಟ್ ಹೋಲ್ಡರ್ ಒಬ್ಬೊಬ್ರು ಮಾರಾಟ ಮಾಡಿರ್ತಾರೆ, ಲೇಔಟ್ ಓನರ್ ಒಬ್ಬೊಬ್ರಿಗೆ ಮಾರಿರ್ತಾರೆ, ಲ್ಯಾಂಡ್ ಲಾರ್ಡ್ ಒಬ್ಬೊಬ್ರಿಗೆ ಮಾರಿರ್ತಾರೆ. ನೆಲಮಂಗಲ, ಹೊಸಕೋಟೆ, ದೇವನಹಳ್ಳಿ, ನಮ್ಮ ಈ ಮೈಸೂರು ರೋಡು ಈ ಕಡೆ ಎಲ್ಲ ಈ ಜಿಗಣಿ ಆನೆಕಲ್ಲಂತೂ ಈ Revenue ದಂಧೆ ಒಂದ್ 4 ಲೇಔಟ್ ಮ್ಯಾಪ್ ಇಟ್ಕೊಂಡಿರ್ತಾರೆ. ಅದು ಈ ಕಡೆಯಿಂದ 1 2 3 ಅಂತ ಲೇಔಟ್ ಮಾಡಿರ್ತಾರೆ, ಇನ್ನೊಂದು ಪ್ಲಾನಿಂಗ್ ಅಲ್ಲಿ ಆ ಕಡೆಯಿಂದ 1 2 3 ಅಂತ ಮಾಡಿರ್ತಾರೆ. ಬೆಂಗಳೂರಲ್ಲಿ ಖಾಲಿ ಜಾಗಗಳನ್ನ ಬಿಡ್ಲೇಬೇಡಿ. ಈ ಕೂಡಲೇ ಯಾರು ಬಿಟ್ಕೊಂಡು ಏನಾದ್ರು ಸಮಸ್ಯೆ, ನಮ್ಗೇನು ಆಗಲ್ಲಪ್ಪ, ನಮ್ಮ ಹೆಸರು ರಿಜಿಸ್ಟರ್ ಸೇಲ್ ಡೀಡ್ ಇದೆ, ಈ ಖಾತೆ ಇದೆ, ಮತ್ತೊಂದು ಮಗದೊಂದು, ನಿಮ್ಮಷ್ಟು ಮುಟ್ಟಾಳತನ ಇನ್ಯಾರು ಇಲ್ಲ. ಬೆಂಗಳೂರಲ್ಲಿ ಸೈಟು ಮತ್ತೆ ಜಾಗವನ್ನ ಖಾಲಿ ಬಿಡಬೇಡಿ. ಸ್ನೇಹಿತರೆ, ಇವತ್ತು ನಾನು ಬೆಂಗಳೂರಲ್ಲಿ ಯಾಕೆ ಜಾಗವನ್ನ ಖಾಲಿ ಬಿಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಏನಾಗುತ್ತೆ, ಅನಧಿಕೃತ ಲೇಔಟ್ಗಳು ಜಾಸ್ತಿ ಆಗಿದೆ. ಇವತ್ತು ಏನಾಗುತ್ತೆ ಅಂದ್ರೆ, ಒಂದಷ್ಟು ಜನ ಲ್ಯಾಂಡ್ ಲಾರ್ಡ್ ಇರ್ತಾರೆ, ಅವ್ರು ಯಾರೋ ಡೆವಲಪರ್ಸ್ಗೆ ಕೊಟ್ಬಿಟ್ಟಿರ್ತಾರೆ. ಆ ಡೆವಲಪರ್ ಹೆಸರಲ್ಲಿ ಅಗ್ರಿಮೆಂಟ್ ಆಗಿರುತ್ತೆ, ಶೇರಿಂಗ್ ಅಗ್ರಿಮೆಂಟ್ ಆಗಿರುತ್ತೆ, ಇಲ್ಲ ಒಂದಷ್ಟು ಅಗ್ರಿಮೆಂಟ್ ಹಾಕ್ಬಿಟ್ಟು ಒಂದಷ್ಟು ದುಡ್ಡುಗಳನ್ನ ಕೊಟ್ಬಿಟ್ಟು ಅಗ್ರಿಮೆಂಟ್ ಹಾಕೊಂಡಿರ್ತಾರೆ. ಆ ಅಗ್ರಿಮೆಂಟ್ ಬೇಸ್ಡ್ ಮೇಲೆ ಆ ಒಂದು ಜಾಗವನ್ನ ಡೆವಲಪ್ಮೆಂಟ್ ಅನ್ನ ಮಾಡ್ತಾರೆ. ಡೆವಲಪ್ಮೆಂಟ್ ಅನ್ನ ಮಾಡಿ ಪಂಚಾಯತಿ ಖಾತೆ ಮಾಡಿಸ್ಕೊಡ್ತೀನಿ, DC conversion ಆಗಿದೆ, ಬೈಯಪ್ಪ ಅಪ್ರೂವಲ್ ಆಗಿದೆ, ಇಲ್ಲ ಯಾವ್ದೋ ಒಂದು ಯೋಜನಾ ಪ್ರಾಧಿಕಾರ ಇದಾಗಿದೆ, ಬರೀ ಬೋಗಸ್ಗಳನ್ನ ಮಾಡಿ ಲೇಔಟ್ ಅಲ್ಲಿರೋ ಸೈಟ್ಗಳನ್ನೆಲ್ಲ ನಿಮ್ಗೆ ಅನಧಿಕೃತವಾಗಿ ಮಾರಾಟ ಮಾಡಿಬಿಟ್ಟಿದ್ದಾರೆ. ಯಾಕಂದ್ರೆ ಇದು ಒಂದು ಲೇಔಟ್ ಅಲ್ಲಿ ಸೈಟ್ ತಗೊಂಡಿರುವಂತ ಗ್ರಾಹಕರಿಗೆ ಇದು ಆಲ್ರೆಡಿ ವಿಚಾರ ಗೊತ್ತಾಗಿದೆ. ಈಗ ಸರ್ಕಾರ ಏನ್ ಮಾಡಿದೆ, ಪ್ರತಿಯೊಂದು ಸೈಟಿಗೂ ಸಹ ಈ ಖಾತೆ ಮ್ಯಾಂಡೇಟ್ರಿ ಅಂತ ಮಾಡಿಬಿಟ್ಟಿದೆ. ಈಗ ಎಷ್ಟೋ ಗ್ರಾಹಕರ ಸಮಸ್ಯೆ ಏನಾಗ್ಬಿಟ್ಟಿದೆ ಅಂದ್ರೆ, ಜಾಗ ತಮ್ಮ ಹೆಸರಿನಲ್ಲಿ ಸೈಟ್ ಇದೆ, ತನ್ನ ಹೆಸರಿನಲ್ಲಿ ಮನೆಗಳನ್ನ ಕೊಡಿಸ್ಕೊಂಡು ಆರಾಮಾಗಿದ್ದಾರೆ, ಆದ್ರೆ ತಮ್ಮ ಹೆಸರಿಗೆ ಈ ಖಾತೆಗಳಾಗ್ತಾ ಇಲ್ಲ. ಯಾಕೆಂದ್ರೆ ಲೇಔಟ್ಗಳು ಅನಧಿಕೃತ ಲೇಔಟ್ಗಳಾಗಿದೆ. ಈ ಎಷ್ಟೋ ಲೇಔಟ್ಗಳಲ್ಲಿ ಏನಾಗಿದೆ, ಒಂದೊಂದು ಸೈಟನ್ನ 2 ಜನ 3 ಜನಕ್ಕೆ ಮಾರಾಟ ಮಾಡಿದ್ದಾರೆ. ಎಲ್ಲ ಡಬಲ್ ರಿಜಿಸ್ಟ್ರೇಷನ್. ಅಗ್ರಿಮೆಂಟ್ ಹೋಲ್ಡರ್ ಒಬ್ಬೊಬ್ರಿಗೆ ಮಾರಾಟ ಮಾಡಿರ್ತಾರೆ, ಲೇಔಟ್ ಓನರ್ ಒಬ್ಬೊಬ್ರಿಗೆ ಮಾರಿರ್ತಾರೆ, ಲ್ಯಾಂಡ್ ಲಾರ್ಡ್ ಒಬ್ಬೊಬ್ರಿಗೆ ಮಾರಿರ್ತಾರೆ. ಇದೆಲ್ಲ ಏನಾಗುತ್ತೆ ಅಂದ್ರೆ, ಒಂದೊಂದು ಸೈಟ್ 3-4 ಜನಕ್ಕೆ ಮಾರಾಟ ಮಾಡಿದ್ದಾರೆ. ಇದನ್ನ ಡಬಲ್ ತ್ರಿಬಲ್ 4 5 5 ಜನಕ್ಕೆ ಮಾರಾಟ ಮಾಡಿದ್ದಾರೆ ಸ್ನೇಹಿತರು.
ಹಾಗಾಗಿ ಏನಾಗುತ್ತೆ, ಈ ಕೆಲವೊಂದು ಲೇಔಟ್ಗಳಲ್ಲಿ ಏನಾಗುತ್ತೆ, DC conversion ಅಂತ ಹೇಳ್ತಾರೆ. ಅದರಲ್ಲಿ ಒಂದ್ 5 ಎಕರೆ ಜಮೀನ್ ಇರುತ್ತೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ 1 ಎಕರೆ ಮಧ್ಯದಲ್ಲಿ ಇರೋದಕ್ಕೆ 1 ಎಕರೆಗೆ DC conversion ಮಾಡಿಸಿರ್ತಾರೆ ಅಷ್ಟೇನೆ. ಈ ಸುತ್ತ 4 ಎಕರೆ ಇರೋದನ್ನ ಅನಧಿಕೃತವಾಗಿ DC conversion ಅಂತ ಮಾರಾಟ ಮಾಡಿಬಿಡ್ತಾರೆ. ಈ ಅನ್ಯಾಯ ಮತ್ತು ಅಕ್ರಮ ಏನಾಗುತ್ತೆ ಗೊತ್ತಾ, ಆ ಮಧ್ಯೆ 1 ಎಕರೆ DC conversion ಮಾಡಿರೋದ್ರ ಜೊತೆಗೆ ಅದೇ DC conversion ಜಾಗನ ತೋರಿಸಿ 4 ಎಕರೆನು ಮಾರಾಟ ಮಾಡ್ತಾರೆ. ಇದು ಎಂಟೈರ್ ಲೇಔಟ್ ಇಲ್ಲಿಗಲ್ ಆಗುತ್ತೆ. ಆಮೇಲೆ DC conversion ಯಾವ್ದೋ 1 ಎಕರೆ 2 ಎಕರೆಗೆ DC conversion ಮಾಡಿರ್ತಾರೆ, ಬಟ್ ಆದ್ರೆ ಲೇಔಟ್ ಅಪ್ರೂವಲ್ ಅನ್ನ ಮಾಡಿಸಿರಲ್ಲ. ನಮ್ಮ ಸ್ಥಳೀಯ ಪ್ರಾಧಿಕಾರಗಳು ಯಾವ್ದು ಬರ್ತದ ಅದರಲ್ಲಿ ಯೋಜನಾ ಪ್ರಾಧಿಕಾರದಲ್ಲಿ ಲೇಔಟ್ ಅಪ್ರೂವಲ್ ಅನ್ನ ಮಾಡಿಸ್ಲೇಬೇಕಾಗ್ತದೆ. ಬಟ್ ಲೇಔಟ್ ಅಪ್ರೂವಲ್ ಅನ್ನ ಮಾಡಿಸ್ತಲೇ ಮಾರಾಟ ಮಾಡ್ಬಿಟ್ಟಿರ್ತಾರೆ. ಆ ಲೇಔಟ್ ಅಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣಿಸ್ತಾ ಇರುತ್ತೆ. ಲೈಟ್ ಕರೆಂಟ್ ಕಲೆಕ್ಷನ್ ಇರಲ್ಲ, ರೋಡ್ ಕಲೆಕ್ಷನ್ ಇರಲ್ಲ, ಲೈಟ್ ಕಲೆಕ್ಷನ್ ಇರಲ್ಲ. KEBದಂತೂ ಒಂದೊಂದು ಲೇಔಟ್ಗಳ ಎಷ್ಟಾಗುತ್ತೆ ಅಂದ್ರೆ KEB collection ಗಳನ್ನ ಕೊಡಲ್ಲ. ಆಮೇಲೆ CA Sites ಗಳನ್ನ ಬಿಟ್ಟಿರಲ್ಲ, ಪಾರ್ಕ್ ಜಾಗವನ್ನ ಬಿಟ್ಟಿರಲ್ಲ. ಇವತ್ತು ಯಾವುದೇ ಲೇಔಟ್ ಗಳನ್ನ ಮಾಡೋದಾದ್ರೆ ಒಂದು CA site ಗಳನ್ನ ಮತ್ತು ಪಾರ್ಕ್ ಜಾಗಗಳನ್ನ, ವಾಟರ್ ಟ್ಯಾಂಕ್ ಅನ್ನ ಮೇಂಟೈನ್ ಮಾಡ್ಲೇಬೇಕು ಅಂತ DC ಪ್ರತಿ ಸಲನೂ ಸಲ ಲೇಔಟ್ ಮಾಡೋರಿಗೆ ಮನವಿಯನ್ನ ಮಾಡ್ತಾನೆ ಇರ್ತಾರೆ, ಮಾಡಿ ಇದು ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡಿ ಅಂತ. ಆದ್ರೂ ಸಹ ಇವ್ರು ಏನ್ ಮಾಡ್ತಾರೆ, ಬೆಂಗಳೂರು ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ ನಮ್ಮ ನೆಲಮಂಗಲ, ಹೊಸಕೋಟೆ, ದೇವನಹಳ್ಳಿ, ನಮ್ಮ ಈ ಮೈಸೂರು ರೋಡು ಈ ಕಡೆ ಎಲ್ಲ ಈ ಜಿಗಣಿ ಆನೆಕಲ್ಲಂತೂ ಈ Revenue ದಂಧೆ ಎಷ್ಟಾಗ್ಬಿಟ್ಟಿದೆ ಅಂದ್ರೆ ತುಂಬಾ ವಿಪರೀತ ಸ್ನೇಹಿತರೆ. ಹಾಗಾಗಿ ನಾನು ತಮ್ಗೆ ಮನವಿ ಮಾಡ್ತೀನಿ ಸಾರ್ವಜನಿಕರಲ್ಲಿ, ನೀವು ಬೆಂಗಳೂರಲ್ಲಿ ಯಾವುದೇ ಸೈಟು ಅಥವಾ ಖಾಲಿ ಜಾಗವನ್ನ ತಗೊಂಡ್ ಕೂಡ್ಲೆ ದಯಮಾಡಿ ಒಂದು ಮನೆ ಕಟ್ಸ್ಕೊಂಡು ಕರೆಂಟ್ ಎಳಿಸ್ಕೊಂಡು ನೀವು ಸ್ವಾಧೀನಕ್ಕೆ ಹೋಗಿ. ಯಾಕೆಂದ್ರೆ ನಿಮ್ ಸೈಟ್ ನಿಮ್ಮ ಹೆಸರಿಗೆ ರಿಜಿಸ್ಟರ್ ಆಗಿರುತ್ತಷ್ಟೇ, ಆ ಸೈಟ್ ಅಲ್ಲಿ ಇದೆಯೋ ಇಲ್ವೋ ಅಥವಾ ಅವ್ರು ಏನಾದ್ರು ಮಾಡ್ಬಿಟ್ಟಿರ್ತಾರೋ ಅದ್ರಲ್ಲಿ ಏನಾಗುತ್ತೆ, ಒಂದ್ ಲೇಔಟ್ ಅಲ್ಲಿ ಒಂದ್ 2 ಎಕರೆ ಒಂದ್ 40 ಸೈಟ್ ಮಾಡಿರ್ತಾರೆ. ಆ ಮ್ಯಾಪ್ ಅಂತೂ ಏನ್ ಮಾಡ್ತಾರೆ, ಲೇಔಟ್ ಮ್ಯಾಪ್ ಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಒಂದ್ 4 ಲೇಔಟ್ ಮ್ಯಾಪ್ ಇಟ್ಕೊಂಡಿರ್ತಾರೆ. ಅದು ಈ ಕಡೆಯಿಂದ 1 2 3 ಅಂತ ಲೇಔಟ್ ಮಾಡಿರ್ತಾರೆ, ಇನ್ನೊಂದು ಪ್ಲಾನಿಂಗ್ ಅಲ್ಲಿ ಆ ಕಡೆಯಿಂದ 1 2 3 ಅಂತ ಮಾಡಿರ್ತಾರೆ. ಸ್ನೇಹಿತರೆ ದಯಮಾಡಿ ಅರ್ಥೈಸ್ಕೊಳ್ಳಿ, ನೀವು ಆಲ್ರೆಡಿ ಈಗಾಗಲೇ ಸೈಟ್ ತಗೊಂಡಿರೋರ್ಗಂತೂ ಎಷ್ಟೊಂದು ನೋವು ಅನುಭವಿಸ್ತಾ ಇದ್ರಲ್ಲ, ಇವ್ರಿಗೆಲ್ಲ ಆಲ್ರೆಡಿ ಮಂದಟ್ಟಾಗಿತ್ತೆ. ಯಾಕಂದ್ರೂ ಬೆಂಗಳೂರಲ್ಲಿ ಸೈಟ್ ತಗೊಂಡಪ್ಪ ಏನ್ ಈ ತರ ನಮ್ಗೆ ಮೋಸ ಮಾಡ್ತಾರೆ ಅಂತ. ಹಾಗಾಗಿ ಪ್ರತಿಯೊಬ್ಬರಿಗೂ ನೀವು ತಿಳ್ಕೊಳ್ಳಿ, ಬೇರೆಯವ್ರಿಗೂ ತಿಳಿಸ್ಕೊಡಿ. ಬೆಂಗಳೂರಲ್ಲಿ ಕನ್ವರ್ಷನ್ ಆಗಿರೋ ಲ್ಯಾಂಡ್ ಬಿಟ್ರೆ ಬೇರೆ ತಗೋಬೇಡಿ. ಪಂಚಾಯತಿನಲ್ಲಾದ್ರೆ ಗ್ರಾಮ ಠಾಣಾ ವ್ಯಾಪ್ತಿನಲ್ಲಿ ಈ ಖಾತೆ ಬಂದಿರುವಂತಹ ಜಾಗವನ್ನು ತಗೊಳ್ಳಿ. ಪುರಸಭೆ ಆದ್ರೆ ಮುನ್ಸಿಪಾಲಿಟಿ ಆಫೀಸಲ್ಲಿ ಈ ಖಾತೆ ಆಗಿರೋ ತಗೊಳ್ಳಿ. ನಮ್ಮ BDA ಮತ್ತು ಮೂಡ ತೂಡ ಯಾವುದೇ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ಖಾತೆ ಮತ್ತು ಕನ್ವರ್ಷನ್ ಲೇಔಟ್ ಅಪ್ರೂವಲ್ ಆಗಿರೋ ಜಾಗಗಳನ್ನ ಮಾತ್ರ ತಗೊಳ್ಳಿ ಸ್ನೇಹಿತರೆ. ನಿಮ್ಮ ವಕೀಲರ ಹತ್ರ ಕ್ಲೀನ್ ಆಗಿ ಅದನ್ನ ವಿಚಾರ ಮಾಡಿ ಮಂದಟ್ಟು ಮಾಡಿ ಇದನ್ನ ತಗೋಬೋದಾ ಬಿಡ್ಬೋದಾ, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ದಲೆ ದಯಮಾಡಿ ಯಾವ ಲೇಔಟಲ್ಲೂ ಸೈಟ್ ತಗೊಳ್ಬೇಡಿ. ಆಮೇಲೆ ಮಾಹಿತಿ ಇದ್ರೂ ಸಹ ನೀವು ಒಂದು 2-3 ಜನದ ಹತ್ರ ಕನ್ಸಲ್ಟ್ ಮಾಡಿ ತಗೋಬೋದಾ ಬೇಡವಾ, ಸ್ಥಳೀಯ ಪ್ರಾಧಿಕಾರಗಳಲ್ಲಿ ವಿಚಾರ ಮಾಡಿ.
ಈ ಲೇಔಟ್ ಚೆನ್ನಾಗಿದೆಯಾ, ಚೆನ್ನಾಗಿಲ್ವಾ, ಏನಾದ್ರು ಫ್ರಾಡ್ ಇದೆಯಾ, ವಿಚಾರ ಮಾಡಿ ದಯಮಾಡಿ ತಗೊಳ್ಬೇಕು. ಯಾಕಂದ್ರೆ ನೀವು ಕಷ್ಟಪಟ್ಟು ದುಡ್ದ ದುಡ್ಡನ್ನ ಆ ಲೇಔಟ್ ಮತ್ತು ಡೆವಲಪರ್ಸು ಈಸಿಯಾಗಿ ನಿಮ್ಮನ್ನ ಮಂಕ್ ಮಾಡಿ ನಿಮ್ಮ ಹತ್ರ ಇರೋ ದುಡ್ಡನ್ನ ಕಿತ್ಕೊಬಿಡ್ತಾರೆ ಸ್ನೇಹಿತರೆ. ದಯಮಾಡಿ ಬೆಂಗಳೂರಲ್ಲಿ ಖಾಲಿ ಜಾಗಗಳನ್ನ ಬಿಡ್ಲೇಬೇಡಿ. ಈ ಕೂಡಲೇ ಯಾರು ಬಿಟ್ಕೊಂಡು ಏನಾದ್ರು ಸಮಸ್ಯೆ, ನಮ್ಗೇನು ಆಗಲ್ಲಪ್ಪ, ನಮ್ಮ ಹೆಸರು ರಿಜಿಸ್ಟ್ರು ಸೇಲ್ ಡೀಡ್ ಇದೆ, ಈ ಖಾತಾ ಇದೆ, ಮತ್ತೊಂದು ಮಗದೊಂದು, ನಿಮ್ಮಷ್ಟು ಮುಟ್ಟಾಳತನ ಇನ್ಯಾರು ಇಲ್ಲ ಸ್ನೇಹಿತರೆ. ಹಾಗಾಗಿ ಖಾಲಿ ಜಾಗವನ್ನು ದಯಮಾಡಿ ಬಿಡಬೇಡಿ, ಅದು ಲಿಟಿಗೇಷನ್ ಆಗತ್ತೆ. ಯಾರೋ ಮೊಮ್ಮಕ್ಕಳು ಕೇಸ್ ಹಾಕೊಂಡಿರ್ತಾರೆ, ಇಲ್ಲ PTCL ವ್ಯಾಪ್ತಿಗೆ ಬರುತ್ತೆ. ಆ ಲೇಔಟಲ್ಲಂತೂ ಸೈಟ್ ತಗೊಂಡಿರೋರಂತೂ ಇಮ್ಮಿಡಿಯೇಟ್ ನಿಮ್ಮ ಜಾಗಕ್ಕೆ ನಾಳೆನೇ ಹೋಗಿ ಒಂದು ಮನೆಯನ್ನ ಕಟ್ಸಿ ಕರೆಂಟ್ ಬಿಲ್ ಎಲ್ಲ ಹಿಡ್ಕೊಂಡು ನೀವು ಇಮ್ಮಿಡಿಯೇಟ್ ಪೊಸಿಷನ್ಗೆ ಹೋಗಿ ನಿಮ್ಮ ಜಾಗಗಳನ್ನ ಭದ್ರ ಮಾಡ್ಕೊಳ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Thank you.
sir, ಒಂದು ಪ್ರಶ್ನೆ ಸರ್ ಇದರಲ್ಲಿ. ಈಗ Revenue site ಅಲ್ಲಿ ಅಂದ್ರೆ ಮೀನ್ಸ್ ಗ್ರಾಮ ಠಾಣೆಗಳಲ್ಲಿ ಯಾವ ಖಾತೆ ಬರುತ್ತೆ? ಎಲೆಕ್ಟ್ರಾನಿಕ್ ಖಾತಾ ಅಂದ್ರೆ ಯಾವ್ದು ವ್ಯಾಲಿಡ್ ಇರುತ್ತೆ? ಎ ಖಾತಾ, ಬಿ ಖಾತಾ?
ಅದರಲ್ಲಿ ಈ ಖಾತಾ ಬರುತ್ತೆ. ಈ ಖಾತಾದಲ್ಲಿ ಎ ಖಾತಾ ಮತ್ತು ಬಿ ಖಾತಾ ಈ Revenue ಲೇಔಟ್ಗಳಲ್ಲೆಲ್ಲ ಇರುತ್ತಲ್ಲ, ಇದೆಲ್ಲ ಬಿ ಖಾತಾ ಮಾಡ್ತಾರೆ. ಗ್ರಾಮ ಠಾಣಾ ಸರಹದ್ದಿನಲ್ಲಿ ಬರುವ ಮೂಲಭೂತ ಅವಶ್ಯಕ ಅಂಶಗಳೆಲ್ಲ ಕರೆಕ್ಟ್ ಆಗಿತ್ತು ಅಂದ್ರೆ ಎ ಖಾತಾ ಕೊಟ್ಟಿರ್ತಾರೆ.
ಬಿ ಖಾತಾದಲ್ಲೂ ಇ ಖಾತಾ ಆದ್ರೆ ಎಲೆಕ್ಟ್ರಾನಿಕ್ ಖಾತಾ ಅಂದ್ರೆ ಒಳ್ಳೇದ?
ಎ ಖಾತಾನೆ ಕಂಪಲ್ಸರಿ ಈ ಖಾತಾ ಇರುತ್ತೆ.
ಓಕೆ
ಈ ಖಾತಾದಲ್ಲಿ ಎ ಮತ್ತು ಬಿ ಅಂತ ಇರುತ್ತೆ. ಎ ಅಂದ್ರೆ ಫುಲ್ ಫರ್ನಿಶ್ಡ್ ಏರಿಯಾ ಅಂತ ಅರ್ಥ ಅಷ್ಟೇ. ಎಲ್ಲ ಮೂಲಭೂತ ಅಂಶಗಳು ಕರೆಕ್ಟ್ ಆಗಿತ್ತು ಅಂದ್ರೆ ಎ ಖಾತಾ ಮಾಡ್ತಾರೆ. ಡಾಕ್ಯುಮೆಂಟ್ಸು ಮತ್ತು ಮೂಲಭೂತ ಅಂಶಗಳು ಎಲ್ಲ ಇದ್ದಂತಹ ಕಾಲದಲ್ಲಿ ಏನಾಗುತ್ತೆ, ಎ ಖಾತಾ ಅಂತ ಕೊಡ್ತಾರೆ. ಇಲ್ಲ ಅಂದ್ರೆ ಡಾಕ್ಯುಮೆಂಟ್ಸ್ ಅಲ್ಲಿ ಒಂದ್ ಸ್ವಲ್ಪ ಇದಿತ ಸಮಸ್ಯೆಗಳಿರ್ತದೆ, ಇಲ್ಲ ಲೇಔಟ್ ಅಲ್ಲಿ ಒಂದ್ ಸ್ವಲ್ಪ ಸಮಸ್ಯೆಗಳಿದ್ದಂತ ಇದರಲ್ಲಿ ಬಿ ಖಾತಾ ಮಾಡ್ಕೊಡ್ತಾರೆ ಅಷ್ಟೇ. ಇಲ್ಲಿ
ಸರ್, ಇವಾಗ Revenue ಸೈಟ್ಗಳಿಗೆ ಎಲೆಕ್ಟ್ರಾನಿಕ್ ಖಾತಾ ಮಾಡ್ಬೇಕು ಅಂತ ವರದಿ ಆಗ್ತಾ ಇದೆ.
ಹೌದು, ಈ ಖಾತಾ
ಸೊ ಅದನ್ನ ಇವಾಗ ಕೆಲವರಿಗೆ ಬಿ ಖಾತಾ ಮಾಡ್ಕೊಟ್ರು ವ್ಯಾಲಿಡ್ ಇರುತ್ತೆ ಅದು.
ವ್ಯಾಲಿಡ್, ಖಂಡಿತ ವ್ಯಾಲಿಡ್. ಹಾಗಾಗಿ ಸ್ನೇಹಿತರೆ, ಬೆಂಗಳೂರಲ್ಲಿ ಸೈಟ್ ಖರೀದಿ ಮಾಡೋಕ್ಕಿಂತ ಮುಂಚೆ ಎಚ್ಚರ ವಹಿಸಬೇಕು. ಸೈಟ್ ಖರೀದಿ ಮಾಡಿದ ಮೇಲಂತೂ ಖಾಲಿ ಜಾಗ ಅಂತೂ ದಯಮಾಡಿ ಬಿಡಬೇಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. Thank you.